ಕೆ ದೀಪಕ್ ಹಾಗೂ ವಿಭಾ ಬಾಸ್ರವರು ಮತ್ತು ಅವರ ತಂಡದವರು ಇವತ್ತು ಈ ಒಂದು ಪ್ರಮುಖವಾದ ವಿಜಯಕಾಲ ಕನ್ನಡ ಪತ್ರಿಕೆಯನ್ನು ಇವತ್ತು ಪ್ರಾರಂಭ ಮಾಡ್ತಿರುವುದು ಅತ್ಯಂತ ಸಂತೋಷ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ನಾನು ಪ್ರಪ್ರಥಮವಾಗಿ ಕೆ ದೀಪಕ್ ಮತ್ತು ವಿಭವಾಸು ದೀಪಕ್ ಅವರನ್ನು ಮತ್ತು ಇಡೀ ಆ ತಂಡವನ್ನು ವಿಶೇಷವಾಗಿ ನನ್ನ ಅಭಿನಂದನೆ ಶುಭಾಶಯ ನಾನು ಸಲ್ಲಿಸಲಿಕ್ಕೆ ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದರೆ, ಬಹುಶಃ ನಮ್ಮ ಯಾವಾಗಲೂ ಕೂಡ ಹೇಳ್ತಿರ್ತೇವೆ, ಈಗಾಗಲೇ ಹೇಳಿದರು, ಪತ್ರಿಕಾ ಉದ್ಯಮವು ಕೂಡ ಇವತ್ತು ಭಾರತ ದೇಶದ ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಅಂತ ನಾವೆಲ್ಲ ಕೂಡ ಇವತ್ತು ಕರೀತಾ ಇವತ್ತು ಇದ್ದೇವೆ. ಯಾಕೆ ಅದು ಪತ್ರಿಕೆ ಬರೆದು ಮಾಹಿತಿ ಕೊಡುವಂಥ ಒಂದು ಅಥವಾ ಹಂಚುವಂಥ ಮಾಧ್ಯಮ ಅಂತ ಅಲ್ಲ. ಪತ್ರಿಕಾ ಉದ್ಯಮ ಅಥವಾ ನಮ್ಮ ಪತ್ರಕರ್ತರು ಇವತ್ತು ಸಾಮಾಜಿಕ ಜವಾಬ್ದಾರಿಯಾದ ಒಂದು ಪ್ರತೀಕ ಇವತ್ತಾಗಿದ್ದಾರೆ. ಸಾಮಾಜಿಕದ ಆ ಜವಾಬ್ದಾರಿಯ ಒಂದು ದೊಡ್ಡ ಮಟ್ಟದ ಪ್ರತೀಕ ಹಾಗೂ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂತಹ ಮತ್ತು ಆ ಒಂದು ಮಾನವ ಮೌಲ್ಯಗಳ ಒಂದು ಪ್ರತಿಧ್ವನಿ ಕೂಡ ಇವತ್ತು ಆಗಿರ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ನನಗೆ ವಿಶ್ವಾಸ ಇದೆ, ದೀಪಕ್ ಕುಮಾರ್ ಅವರ ಈ ಒಂದು ನೇತೃತ್ವದಲ್ಲಿ ಖಂಡಿತವಾಗಿಯೂ ವಿಜಯಕಾಲ ಪತ್ರಿಕೆ ಇವತ್ತು ದೊಡ್ಡ ಮಟ್ಟದ ಸಾಮಾಜಿಕವಾದ ಬದಲಾವಣೆಗೆ ಅಥವಾ ಸಮಾಜದಲ್ಲಿ ಏಕತೆಗೆ, ಮಾನವೀಯತೆ ಗುಣಗಳಿಗೆ ಇವತ್ತು ದೊಡ್ಡ ಮಟ್ಟದ ಒಂದು ಶಕ್ತಿ ಮತ್ತು ಧ್ವನಿಯಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಅದು ಕಾರ್ಯನಿರ್ವಹಿಸ್ತದೆ ಎಂಬ ವಿಶ್ವಾಸನ ಖಂಡಿತವಾಗಿ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು.